ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಒಂದು ವಿಶಿಷ್ಟವಾದಂಥ, ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಇದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಉದ್ಯೋಗ ಖಾತ್ರಿ ಯೋಜನೆ. ಯಾಕಂದರೆ ಮನ್ರೇಗಾ ಅಂದರೆ ಎಲ್ಲರಿಗೂ ಗೊತ್ತಾಗಲ್ಲ. ಮನ್ರೇಗಾ ಅಂದರೆ తెలుసమ్మా ఎవరికన్నా? ಮನ್ರೇಗಾ అంటే తెలుసునా? ಉದ್ಯೋಗ ಖಾತ್ರಿ అంటే తెలుసునా ఏమ్మా? ಉದ್ಯೋಗ ಖಾತ್ರಿ తెలుసునా ಮಾವ? ಈಗ ಉದ್ಯೋಗ ಖಾತ್ರಿ ಯೋಜನೆ, ಈಗ ಮನ್ರೇಗಾ ಅಂದರೆ Mahatma Gandhi National Rural Employment Guarantee Act, ಅದನ್ನು ಮನ್ರೇಗಾ ಅಂತೇಳಿ ಕರೀತಾರೆ ಅಥವಾ ಉದ್ಯೋಗ ಖಾತ್ರಿ ಯೋಜನೆ ಅಂತ ಕರೀತಾರೆ. ಇದು 2005ರಲ್ಲಿ ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಜಾರಿಗೆ ತಂದಿರ್ತಕ್ಕಂಥದ್ದು. ಇವತ್ತು ಅದನ್ನು ಈಗಿರ್ತಕ್ಕಂಥ ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಇದನ್ನು ಆ ಮನ್ರೇಗಾ ಕಾಯ್ದೆಯನ್ನು, ಉದ್ಯೋಗ ಖಾತ್ರಿ ಯೋಜನೆ ಏನು ಹಿಂದೆ ಇದ್ದಂಥದ್ದನ್ನು ತೆಗೆದಾಕಿ ಹೊಸದಾಗಿ ವಿಬಿ ಜಿ ರಾಮ್ ಜಿ ಅಂತ ಹೇಳಿದ್ರೆ Viksit Bharat Guarantee for Rozgar Ajeevika Mission Gramin. ಇದು ಎಲ್ಲ ಹಿಂದಿ ಪದಗಳು. ಅದನ್ನು ಇಂಗ್ಲೀಷಲ್ಲಿ ಬರೆದು ಅದನ್ನು ಚಿಕ್ಕದಾಗಿ ವಿಬಿ ಜಿ ರಾಮ್ ಜಿ. ಯಾರನ್ನ ನೋಡಿದವರು ಏನಪ್ಪ ರಾಮನ್ పేరు పెట్టిండారు ಅನ್ಕೊಂಡು ಆ ರಾಮುಡು ಕಾದು. ಅದರಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿ ಜನರಲ್ಲಿ ಅರಿವು ಮೂಡಿಸುವಂಥದ್ದು. ಏನು ಹಿಂದೆ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ UPA ಸರ್ಕಾರ, United Progressive Alliance, UPA ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಡವರಿಗೆ ಕನಿಷ್ಠ 100 ದಿವಸ ಕಡ್ಡಾಯವಾಗಿ, 100 ದಿನ ಕಡ್ಡಾಯವಾಗಿ ಅವರಿಗೆ ನಮಗೆ ಕೆಲಸ ಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರಿಗೆ ಉದ್ಯೋಗ ಒದಗಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ.
ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಅದನ್ನು ರದ್ದು ಮಾಡಿ ಈ ಹೊಸ ಕಾಯ್ದೆಯನ್ನು ಜಾರಿಗೆ ತರುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ, ಶ್ರೀಮತಿ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು, ಇವರೆಲ್ಲರ ಒಂದು ತೀರ್ಮಾನ ಇದು. ನಾವು ಈ ದೇಶದ ಬಡವರಿಗೆ ಇದು ಮಾರಕವಾಗಿರ್ತಕ್ಕಂಥ ಕಾಯ್ದೆ ಅವರು ಹೊಸದಾಗಿ ತಂದಿರುವಂಥದ್ದು. ಹಿಂದೆ ಏನು ಉದ್ಯೋಗ ಖಾತ್ರಿ ಯೋಜನೆ ಇತ್ತು, ಅದನ್ನೇ ನೀವು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು, ಅದನ್ನೇ ಮತ್ತೆ ಜಾರಿಗೆ ತರಬೇಕು ಅಂತಕ್ಕಂಥ ಒತ್ತಾಯ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಿಂದ ನಾವು ಜನರಲ್ಲಿ ತಿಳುವಳಿಕೆ ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಅಭಿಷೇಕ್ ದತ್ ಅಂತೇಳಿ ನಮ್ಮ ಆತ್ಮೀಯ ಗೆಳೆಯರು ದೆಹಲಿಯವರು, ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಪಂಚಾಯಿತಿಯ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷನೇ ಮಮತಮ್ಮ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಅವರು, ಹಿರಿಯರಾಗಿರ್ತಕ್ಕಂಥ ಆಯ್ತಪ್ಪ, ಹಿರಿಯರಾಗಿರ್ತಕ್ಕಂಥ ನಮ್ಮ ಇದೇ ಗ್ರಾಮದ ಮುಖಂಡರು ಹಿರಿಯರಾಗಿರ್ತಕ್ಕಂಥ ಶಿವಾರೆಡ್ಡಿ ಅವರು, ನಮ್ಮ KPCCಯ ಪ್ರದೇಶ್ ಕಾಂಗ್ರೆಸ್ ಕಮಿಟಿ ಸದಸ್ಯರಾಗಿರ್ತಕ್ಕಂಥ ಏಜಾಜ್ ಅವರು, ನಮ್ಮ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಯಾಕಂದರೆ ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಇದು ಪಕ್ಷದ ಕಾರ್ಯಕ್ರಮ. ಪಕ್ಷದ ಸೂಚನೆಯಂತೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ಅದರಿಂದ ಪಕ್ಷದ ಮುಖಂಡರನ್ನ ಮೊದಲು ಗುರುತಿಸುವಂಥದ್ದು. ಅದರಿಂದ ನಾವು ಹಿರಿಯರು ಪಕ್ಷದ ಮುಖಂಡರನ್ನ ಇಲ್ಲಿ ಗುರುತಿಸ್ತಾ ಇದ್ದೀವಿ. ಇನ್ನು ಬಹಳಷ್ಟು ಜನ ಇಲ್ಲಿ ಮುಖಂಡರಿದ್ದಾರೆ. ಈ ಒಂದು ಅಂಬಾಜಿದುರ್ಗ ಹೋಬಳಿಯ ಎಲ್ಲ ಗೌರವಾನ್ವಿತ ಎಲ್ಲ ಮುಖಂಡರೇ, ನಮ್ಮ ನಗರದ ಪ್ರದೇಶದ ಬಹಳ ವಿಷಯಗಳನ್ನು ನಾನು ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಏನು 2005ನೇ ಇಸ್ವಿಯಲ್ಲಿ ಈ ಒಂದು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಪ್ರಾರಂಭ ಆಯಿತು. ನಂತರ ಅದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಇದು ಇಡೀ ದೇಶವ್ಯಾಪ್ತಿ ಪ್ರಾರಂಭದಲ್ಲಿ ಕೆಲವು ಆಯ್ದ ಪಂಚಾಯಿತಿಗಳಲ್ಲಿ ಪ್ರಾಯೋಗಿಕವಾಗಿ ಪ್ರಾರಂಭ ಆಯಿತು. ನಂತರ ಇದನ್ನು ಇಡೀ ದೇಶವ್ಯಾಪ್ತಿ 5 ವರ್ಷಗಳ ಒಳಗಾಗಿ ಇಡೀ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಇದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಆಯಿತು.
ಯಾರು ಗ್ರಾಮ ಪಂಚಾಯತಿಗಳಲ್ಲಿ ನಮಗೆ ಉದ್ಯೋಗ ಬೇಕು ಅಂತ ಹೇಳಿ ಜಾಬ್ ಕಾರ್ಡ್ ಅಂದ್ರೆ ಗೊತ್ತಮ್ಮ, తెలుసు మీకు జాబ్ కార్డ్ అంటే ఏమంటారు కన్నడలో, ಏನಂತಾರ? జాబ్ కార్డే. అందుకే అడుగుతా ఉండేది నేను. జాబ్ కార్డ్ తెలిసినమ్మా, తెలిసిండే వాళ్ళు చేయొద్దండ. జాబ్ కార్డ్ మీరంతా ఉద్యోగం కావాలని ఇచ్చే పంచాయతీలు ఇచ్చినారా లేదా? ಇವತ್ತು ಗ್ರಾಮಗಳಲ್ಲಿ ಬಹಳಷ್ಟು ರಸ್ತೆಗಳಾಯಿತು. ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನನಗಂತೂ ಬಹಳ ಕಷ್ಟ ಆಯಿತು. 2006-7ರಲ್ಲಿ ಅಧಿಕಾರಿಗಳು ನನ್ನ ಮೇಲೆ ಬಹಳಷ್ಟು ಒತ್ತಾಯ ಮಾಡಿದ್ರು, ನೀವು ಇಷ್ಟೆಲ್ಲ ಜನರ ಜೊತೆಲಿ ಇರ್ತೀರಾ, ಯಾಕೆ ಉದ್ಯೋಗ ಖಾತ್ರಿ ಯೋಜನೆ ನೀವು ಬಳಸ್ತಾ ಇಲ್ಲ? ಪಕ್ಕದಲ್ಲಿ ಆಂಧ್ರ ರಾಜ್ಯದಲ್ಲಿ ಸುಮಾರು ಒಂದೊಂದು ಪಂಚಾಯಿತಿಯಲ್ಲಿ 200, 300, 1000 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ, ನೀವು ಯಾಕೆ ಅದ್ರ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಗ್ರಾಮಗಳಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳು ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿದ್ರು. ನಂತರ ಅಲ್ಲಿ ಸ್ವಲ್ಪ ಜನರಿಗೂ ಬಿಗಿ ಇತ್ತು, ನಂತರ ಶುರುವಾಯಿತು. ನನಗೆ ಆಶ್ಚರ್ಯ ಆಯಿತು. ಇದೇ ಒಂದು ಕೋನಪಲ್ಲಿ ಪಂಚಾಯಿತಿ ಇರ್ಬೋದು, ಉಪ್ಪರಪೇಟೆ ಪಂಚಾಯಿತಿ ಇರ್ಬೋದು, ಯಾವುದೇ ಈ ಅಂಬಾಜಿದುರ್ಗ ಹೋಬಳಿಯಲ್ಲಿ ಎಲ್ಲ ಊರುಗಳಲ್ಲಿ ಬಹಳಷ್ಟು ರಸ್ತೆ ಕಾಮಗಾರಿಗಳಾಯಿತು. ಕೆರೆಗಳಲ್ಲಿ ಹೂಳು ತೆಗೆಯುವಂಥದ್ದಾಯಿತು, ಮತ್ತು ಕಾಲುವೆಗಳು ನಿರ್ಮಾಣ ಮಾಡುವಂಥದ್ದಾಯಿತು. ಆಮೇಲೆ ಬಾಕ್ಸ್ ಟ್ರೈನ್, ಬಹುಶಃ ಈ ಡ್ರೈನ್ ಇಲ್ಲೇ ಮಾಡಿರ್ಬೋದು, ಈ ಕಾಲೋನಿಗೆ ಹೋಗೋ ಡ್ರೈನ್ ಉದ್ಯೋಗ ಖಾತ್ರಿಯಲ್ಲೇ ಮಾಡಿರ್ಬೋದು. ಇವೆಲ್ಲ ಈ ರೀತಿ ಬಹಳಷ್ಟು ಕೆಲಸಗಳು. ಈಗ ಮೇನ್ ರೋಡ್ ಕೂಡ ಈಗ ಸಿಮೆಂಟ್ ರೋಡ್ ಮಾಡಿರುವಂಥದ್ದು ಉದ್ಯೋಗ ಖಾತ್ರಿ ಯೋಜನೆ. ಆಮೇಲೆ ಇದನ್ನ ಶೌಚಾಲಯ ನಿರ್ಮಾಣ ಮಾಡಿದ್ರೆ ಅದಕ್ಕೊಂದು ಜೋಡಣೆ, ಏನು ಕನ್ವರ್ಜೆನ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಉದ್ಯೋಗ ಖಾತ್ರಿಯ ಹಣವನ್ನ ಈ ಒಂದು ಬೇರೆ ಇಲಾಖೆಯಲ್ಲಿ ಕೊಡುವಂಥ ಒಂದು ಸಂಪೂರ್ಣ ಸ್ವಚ್ಛತಾ ಆಂದೋಲನ ಈ ಒಂದು ಯೋಜನೆ ಇತ್ತು ಹಿಂದೆ. ಅದಕ್ಕೆ ಕನ್ವರ್ಜೆನ್ಸ್ ಅಂದ್ರೆ ಇದು ಅದು ದುಡ್ಡು ಸೇರಿಸಿ ವೈಯಕ್ತಿಕವಾಗಿ ನಿಮ್ಮ ಮನೆಯಲ್ಲಿ ಶೌಚಾಲಯ ಕಟ್ಟುವಂಥದ್ದಕ್ಕೂ ದುಡ್ಡು ಕೊಡುವಂಥದ್ದಿತ್ತು. ಜಾಬ್ ಕಾರ್ಡ್ ಇದ್ರೆ ನಿಮ್ಮ ಸ್ವಂತಕ್ಕೆ ಹಸುಗಳು ಶೆಡ್ ಕೊಡುವಂಥದ್ದಕ್ಕಿತ್ತು. ಆಮೇಲೆ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತೇಳಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಹೆಚ್ಚುವರಿ ಬಿಲ್ಡಿಂಗ್ ಕಟ್ಟಿದ್ದೀರಾ, ಅದಕ್ಕೆ ಕೂಡ ಪಂಚಾಯಿತಿಯಲ್ಲಿ ಕೊಡೋದಿತ್ತು. ಆಮೇಲೆ ಅಂಗನವಾಡಿ ಕಟ್ಟಡ ಕಟ್ಟುವಂಥದ್ದಕ್ಕೆ 8 ಲಕ್ಷ ರೂಪಾಯಿ ಏನೋ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೊಡೋಕೆ ಅವಕಾಶ ಇತ್ತು. ಈ ರೀತಿ ಹಲವಾರು ಕೆಲಸಗಳನ್ನ ಮಾಡುವಂಥದ್ದಕ್ಕೆ ಉದ್ಯೋಗ ಖಾತ್ರಿಯಲ್ಲಿ ಅವಕಾಶಗಳಿತ್ತು. ಬಹಳ ಚೆನ್ನಾಗಿ ನಡೀತಾ ಇತ್ತು. ನಾನು ನಿಮ್ಗೆ ಹೇಳುವಂಥದ್ದು, ಇಲ್ಲಿ ನಮ್ಮ ದೇಶದಲ್ಲಿ 12.16 ಕೋಟಿ ಕಾರ್ಮಿಕರು ಅಥವಾ ಯಾರು ಉದ್ಯೋಗವನ್ನು ಅರಸಿರ್ತಕ್ಕಂಥವರ ಸಂಖ್ಯೆ ಇತ್ತು. ಇದು ಸರಾಸರಿ ತೆಗೆದುಕೊಂಡಿರ್ತಕ್ಕಂಥ ಮಾಹಿತಿ. ಇದರಲ್ಲಿ 53.61% ಬರೀ ಮಹಿಳೆಯರೇ ಇದ್ರು. ಅಂದರೆ ಮಹಿಳೆಯರು ಇದನ್ನ ಹೆಚ್ಚು ಇದರ ಸೌಲಭ್ಯವನ್ನ ಅನುಕೂಲವನ್ನ ಪಡಿತಾ ಇದ್ರು. ಪುರುಷರಿಗಿಂತ ಹೆಚ್ಚು ಸಂಖ್ಯೆ ಮಹಿಳೆಯರಿಗಿತ್ತು ಅಲ್ಲ ಅವ್ರಿಗಿತ್ತು. ಈಗ ಇದರಲ್ಲಿ 6.21 ಕೋಟಿ ಮಹಿಳೆಯರು ಇಲ್ಲ, ಇದರಲ್ಲಿ 6.21 ಕೋಟಿ ಆಗ್ತಿತ್ತು. ಯಾರು 53% ಅಂದ್ರೆ 6.21 ಕೋಟಿ ಆಗ್ತಾ ಇತ್ತು. ಆಮೇಲೆ ಇದರಲ್ಲಿ ಶೇಕಡ 17%, 17, ಇದು ನಾನು ಭಾರತದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. 17% ಅಷ್ಟು ಪರಿಶಿಷ್ಟ ಜಾತಿ ಅಂದ್ರೆ SC ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು ಇದನ್ನ ಅನುಕೂಲಕ್ಕೆ ಪಡಿತಾ ಇದ್ರು. 11% ಶೇಕಡ ಪರಿಶಿಷ್ಟ ಪಂಗಡ ಅಂದ್ರೆ ST ಜನಾಂಗದ ಜನರು ಇದರ ಅನುಕೂಲವನ್ನು ಪಡಿತಾ ಇದ್ರು. ನಮ್ಮ ರಾಜ್ಯದಲ್ಲಿ ಸರಾಸರಿ ನಮ್ಮ 2025-26ನೇ ಸಾಲಿನಲ್ಲಿ 71.18 ಲಕ್ಷ, ಇದರಲ್ಲಿ ಇಷ್ಟರಲ್ಲಿ 36.75 ಲಕ್ಷ ಅಂದರೆ 51% ಮಹಿಳೆಯರು ಜಾಬ್ ಕಾರ್ಡ್ಗೆ ನೋಂದಣಿ ಮಾಡಿರ್ತಕ್ಕಂಥದ್ದು, ಸಕ್ರಿಯವಾಗಿ ಈ ಯೋಜನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನ ಆಯ್ಕೆ ಮಾಡ್ಕೊಳ್ತಾ ಇದ್ರು ಇದನ್ನ, ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಡ್ತಾ ಇದ್ರು. ಕಳೆದ 10 ವರ್ಷಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಪ್ರತಿ ವರ್ಷ ಇದಕ್ಕೆ ನಿಗದಿ ಮಾಡಿರ್ತಕ್ಕಂಥ ಅನುದಾನದಲ್ಲಿ ಅದನ್ನ ಕಡಿತ ಮಾಡ್ಕೊಂಡು ಬಂದರು. ಮತ್ತೆ ಬಹಳಷ್ಟು ನಿಯಮಗಳನ್ನ ಜಾರಿ ಮಾಡ್ಕೊಂಡು ಬಂದರು. ಬಹಳಷ್ಟು ನಿಯಮಗಳು ಕಟ್ಟುಪಾಡುಗಳನ್ನ ಇದಕ್ಕೆ ಸೇರಿಸ್ಕೊಂಡು ಬರುವಂತ ಕೆಲಸ ಮಾಡಿದ್ರು. ಇದಾದ್ಮೇಲೆ ನಿಮಗೆ ಗೊತ್ತಿದೆ, ಪಂಚಾಯಿತಿಗಳಲ್ಲಿ ಈಗ 1.5-2 ವರ್ಷದಿಂದ ಯಾವುದೇ ಕೆಲಸಗಳು ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರಿಯಾದ ರೀತಿ ನಿರ್ವಹಣೆ ಮಾಡೋಕ್ಕಾಗ್ದಿರ ಯಾವುದೂ ಕೆಲಸಗಳು ಊರುಗಳಲ್ಲಿ ಆಗದೆ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಇದರಲ್ಲಿ ಯಾಕೆ ನಾನು ಇದ್ರ ಬಗ್ಗೆ ವಿರೋಧ ಮಾಡ್ತಾ ಇದ್ದೀವಿ ಅನ್ನುವಂಥದ್ದಕ್ಕೆ ಏನಂದ್ರೆ, ನಾವು 100 ದಿವಸ ಅಂತ ಹೇಳಿ ಹೇಳಿದ್ವಿ, ಅವ್ರು ನಾವು 125 ದಿವಸ ಕೊಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ತಾರೆ. ಈಗ ದೇಶದಲ್ಲಿ 100 ದಿವಸ ಉಪಯೋಗಿಸಿರುವಂಥದ್ದು ಕೇವಲ 2%. ಈ ಯೋಜನೆಯನ್ನ ಸಂಪೂರ್ಣವಾಗಿ 100 ದಿವಸಗಳು ಈ ಯೋಜನೆಯನ್ನ ಅನುಷ್ಠಾನಕ್ಕೆ ಅಥವಾ ಸಂಪೂರ್ಣವಾಗಿ ಬಳಕೆ ಆಗಿರ್ತಕ್ಕಂಥದ್ದು ಬರೀ 2%. ನಾವು ವರ್ಷದ 364 ದಿನಗಳಲ್ಲಿ 100 ದಿವಸ ಕಡ್ಡಾಯವಾಗಿ ಕೊಡಬೇಕು, ಅದು ಯಾವಾಗಾದರೂ ಆಗಲಿ. ಈಗ ತಂದಿರುವಂಥ ಕಾಯ್ದೆಯಲ್ಲಿ ನಾವೇನೋ ಇವತ್ತು ಕೊಯ್ಲು ಸಂದರ್ಭ ಬೇರೆ, ಈ ಕೊಯ್ಲು ಸಂದರ್ಭದಲ್ಲಿ 60 ದಿವಸ ಇದಕ್ಕೆ ಅವಕಾಶ ಇಲ್ಲ.
ಆಮೇಲೆ ಹಿಂದೆ 90% ಅನುದಾನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, 10% ಮಾತ್ರ ರಾಜ್ಯ ಸರ್ಕಾರಗಳು ಕೊಡ್ತಾ ಇತ್ತು. 10% ಮಾತ್ರ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ತಾ ಇತ್ತು. ಏನಾದರೂ ವಸ್ತುಗಳ ಖರೀದಿ, ಮೆಟೀರಿಯಲ್ ಕಾಂಪೋನೆಂಟ್ ಇದ್ರೆ, ವಸ್ತುಗಳನ್ನ ಖರೀದಿ ಮಾಡುವಂಥದ್ದಿದ್ರೆ ಅದಕ್ಕೆ ಮಾತ್ರ ರಾಜ್ಯ ಸರ್ಕಾರ 25% ಕೊಡಬೇಕು, ಕೇಂದ್ರ ಸರ್ಕಾರ 75% ಕೊಡಬೇಕು. ಈಗ ಇವರು ಯಾವುದೇ ರಾಜ್ಯ ಸರ್ಕಾರದ ಅಭಿಪ್ರಾಯ ಕೇಳಿಲ್ಲ. ಹೆಂಗೆ ನೀವು ಇದಕ್ಕೆ ನಿಮ್ಮ ಪಾಲು ಹೆಚ್ಚು ಮಾಡ್ತೀರಾ ಅಂತಕ್ಕಂಥ ಒಂದು ಅಭಿಪ್ರಾಯ ಕೇಳಿದಿರಾ? ಕೇಂದ್ರದ್ದು 60%, ರಾಜ್ಯದ 40% ಅಂತ ಮಾಡಿದ್ದಾರೆ. ಈಗ ರಾಜ್ಯಗಳ ಮೇಲೆ ಇದು ದೊಡ್ಡ ಹೊರೆ ಆಗ್ತಾ ಇದೆ. ಆಮೇಲೆ ಯಾವುದೇ ಕೆಲಸ ತಗೋಬೇಕಾದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ಹಂತದಲ್ಲಿ ನೀವೇ ಇವತ್ತು ಅದನ್ನ ತೀರ್ಮಾನ ಮಾಡುವಂಥದ್ದಕ್ಕೆ ಅವಕಾಶ ಇತ್ತು. ಗ್ರಾಮ ಪಂಚಾಯಿತಿಗೆ ಯಾರಾದರೂ ನಮಗೆ ಕೆಲಸ ಇಲ್ಲ ಅಂತ ಹೇಳಿದ್ರೆ ಏನು ಕ್ರಿಯಾ ಯೋಜನೆ ತಯಾರು ಮಾಡಬೇಕು, ಏನು ಕೆಲಸ ತಗೋಬೇಕು ಅಂತ ಹೇಳಿದ್ರೆ ಅದನ್ನ ಆಯ್ಕೆ ಮಾಡುವಂತ ಹಕ್ಕು ಗ್ರಾಮ ಪಂಚಾಯಿತಿಗಿತ್ತು. ಆದರೆ ಈಗ ಏನು ಮಾಡಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಒಂದು ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಒಂದು ಪೋರ್ಟಲ್ ಇದೆ, ಅದು ಪ್ರಧಾನಮಂತ್ರಿ ಗತಿಶಕ್ತಿ ಅಂತಕ್ಕಂಥ ಒಂದು ಪೋರ್ಟಲ್ ಅಲ್ಲಿ ನಾವು ಅಪ್ಲೋಡ್ ಮಾಡಬೇಕು ಏನ್ ಬೇಕು ಅಂತೇಳಿ. ಅವರು ಅದರಲ್ಲಿ ಏನ್ ತಗೋಬೋದು ಅಂತ ಅವ್ರ ಹತ್ರ ಪಟ್ಟಿ ಮಾಡಿರ್ತಾರೆ. ಆ ಪಟ್ಟಿಯಂತೆ ನೀವು ಕೆಲಸ ಮಾಡ್ಬೇಕಿನ್ನ ನಿಮಗೆ ಊರಲ್ಲಿ ಏನಾದರೂ ನಿಮಗೆ ಅವಶ್ಯಕತೆ ಇರುವಂತ ಕೆಲಸಗಳನ್ನ ಮಾಡಕ್ಕೆ ಅವಕಾಶ ಇಲ್ಲ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನ ಆಯ್ಕೆ ಮಾಡ್ಕೊಳ್ತಾ ಇದ್ರು ಇದನ್ನ, ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಡ್ತಾ ಇದ್ರು. ಕಳೆದ 10 ವರ್ಷಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಪ್ರತಿ ವರ್ಷ ಇದಕ್ಕೆ ನಿಗದಿ ಮಾಡಿರ್ತಕ್ಕಂಥ ಅನುದಾನದಲ್ಲಿ ಅದನ್ನ ಕಡಿತ ಮಾಡ್ಕೊಂಡು ಬಂದರು. ಮತ್ತೆ ಬಹಳಷ್ಟು ನಿಯಮಗಳನ್ನ ಜಾರಿ ಮಾಡ್ಕೊಂಡು ಬಂದರು. ಬಹಳಷ್ಟು ನಿಯಮಗಳ ಕಟ್ಟುಪಾಡುಗಳನ್ನ ಇದಕ್ಕೆ ಸೇರಿಸ್ಕೊಂಡು ಬರುವಂತ ಕೆಲಸ ಮಾಡಿದ್ರು. ಇದಾದ್ಮೇಲೆ ನಿಮಗೆ ಗೊತ್ತಿದೆ, ಪಂಚಾಯಿತಿಗಳಲ್ಲಿ ಈಗ 1.5-2 ವರ್ಷದಿಂದ ಯಾವುದೇ ಕೆಲಸಗಳು ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರಿಯಾದ ರೀತಿ ನಿರ್ವಹಣೆ ಮಾಡೋಕ್ಕಾಗ್ದಿರ ಯಾವುದೂ ಕೆಲಸಗಳು ಊರುಗಳಲ್ಲಿ ಆಗದೆ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಇದರಲ್ಲಿ ಯಾಕೆ ನಾನು ಇದ್ರ ಬಗ್ಗೆ ವಿರೋಧ ಮಾಡ್ತಾ ಇದ್ದೀವಿ ಅನ್ನುವಂಥದ್ದಕ್ಕೆ ಏನಂದ್ರೆ, ನಾವು 100 ದಿವಸ ಅಂತ ಹೇಳಿ ಹೇಳಿದ್ವಿ, ಅವ್ರು ನಾವು 125 ದಿವಸ ಕೊಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ತಾರೆ. ಈಗ ದೇಶದಲ್ಲಿ 100 ದಿವಸ ಉಪಯೋಗಿಸಿರುವಂಥದ್ದು ಕೇವಲ 2%. ಈ ಯೋಜನೆಯನ್ನ ಸಂಪೂರ್ಣವಾಗಿ 100 ದಿವಸಗಳು ಈ ಯೋಜನೆಯನ್ನ ಅನುಷ್ಠಾನಕ್ಕೆ ಅಥವಾ ಸಂಪೂರ್ಣವಾಗಿ ಬಳಕೆ ಆಗಿರ್ತಕ್ಕಂಥದ್ದು ಬರೀ 2%. ನಾವು ವರ್ಷದ 364 ದಿನಗಳಲ್ಲಿ 100 ದಿವಸ ಕಡ್ಡಾಯವಾಗಿ ಕೊಡಬೇಕು, ಅದು ಯಾವಾಗಾದರೂ ಆಗಲಿ. ಈಗ ತಂದಿರುವಂಥ ಕಾಯ್ದೆಯಲ್ಲಿ ನಾವೇನೋ ಇವತ್ತು ಕೊಯ್ಲು ಸಂದರ್ಭ, ಬೇರೆ ಈ ಕೊಯ್ಲು ಸಂದರ್ಭದಲ್ಲಿ 60 ದಿವಸ ಇದಕ್ಕೆ ಅವಕಾಶ ಇಲ್ಲ. ಆಮೇಲೆ ಹಿಂದೆ 90% ಅನುದಾನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, 10% ಮಾತ್ರ ರಾಜ್ಯ ಸರ್ಕಾರಗಳು ಕೊಡ್ತಾ ಇತ್ತು. 10% ಮಾತ್ರ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ತಾ ಇತ್ತು. ಏನಾದರೂ ವಸ್ತುಗಳ ಖರೀದಿ, ಮೆಟೀರಿಯಲ್ ಕಾಂಪೋನೆಂಟ್ ಇದ್ರೆ, ವಸ್ತುಗಳನ್ನು ಖರೀದಿ ಮಾಡುವಂಥದ್ದಿದ್ರೆ ಅದಕ್ಕೆ ಮಾತ್ರ ರಾಜ್ಯ ಸರ್ಕಾರ 25% ಕೊಡಬೇಕು, ಕೇಂದ್ರ ಸರ್ಕಾರ 75% ಕೊಡಬೇಕು. ಈಗ ಇವರು ಯಾವುದೇ ರಾಜ್ಯ ಸರ್ಕಾರದ ಅಭಿಪ್ರಾಯ ಕೇಳಿಲ್ಲ. ಹೆಂಗೆ ನೀವು ಇದಕ್ಕೆ ನಿಮ್ಮ ಪಾಲು ಹೆಚ್ಚು ಮಾಡ್ತೀರಾ ಅಂತಕ್ಕಂಥ ಒಂದು ಅಭಿಪ್ರಾಯ ಕೇಳಿದಿರಾ? ಕೇಂದ್ರದ್ದು 60%, ರಾಜ್ಯದ 40% ಅಂತ ಮಾಡಿದ್ದಾರೆ. ಈಗ ರಾಜ್ಯಗಳ ಮೇಲೆ ಇದು ದೊಡ್ಡ ಹೊರೆ ಆಗ್ತಾ ಇದೆ. ಆಮೇಲೆ ಯಾವುದೇ ಕೆಲಸ ತಗೋಬೇಕಾದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ಹಂತದಲ್ಲಿ ನೀವೇ ಇವತ್ತು ಅದನ್ನ ತೀರ್ಮಾನ ಮಾಡುವಂಥದ್ದಕ್ಕೆ ಅವಕಾಶ ಇತ್ತು. ಗ್ರಾಮ ಪಂಚಾಯಿತಿಗೆ ಯಾರಾದ್ರೂ ನಮಗೆ ಕೆಲಸ ಇಲ್ಲ ಅಂತ ಹೇಳಿದ್ರೆ ಏನು ಕ್ರಿಯಾ ಯೋಜನೆ ತಯಾರು ಮಾಡಬೇಕು, ಏನು ಕೆಲಸ ತಗೋಬೇಕು ಅಂತ ಹೇಳಿದ್ರೆ ಅದನ್ನ ಆಯ್ಕೆ ಮಾಡುವಂತ ಹಕ್ಕು ಗ್ರಾಮ ಪಂಚಾಯಿತಿಗಿತ್ತು. ಅದೇ ಈಗ ಏನು ಮಾಡಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಒಂದು ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಒಂದು ಪೋರ್ಟಲ್ ಇದೆ, ಅದು ಪ್ರಧಾನಮಂತ್ರಿ ಗತಿಶಕ್ತಿ ಅಂತಕ್ಕಂಥ ಒಂದು ಪೋರ್ಟಲ್ ಅಲ್ಲಿ ನಾವು ಅಪ್ಲೋಡ್ ಮಾಡಬೇಕು ಏನ್ ಬೇಕು ಅಂತೇಳಿ. ಅವರು ಅದರಲ್ಲಿ ಏನ್ ತಗೋಬೋದು ಅಂತ ಅವ್ರ ಹತ್ರ ಪಟ್ಟಿ ಮಾಡಿರ್ತಾರೆ. ಆ ಪಟ್ಟಿಯಂತೆ ನೀವು ಕೆಲಸ ಮಾಡ್ಬೇಕಿನ್ನ ನಿಮಗೆ ಊರಲ್ಲಿ ಏನಾದರೂ ನಿಮಗೆ ಅವಶ್ಯಕತೆ ಇರುವಂತ ಕೆಲಸಗಳನ್ನ ಮಾಡಕ್ಕೆ ಅವಕಾಶ ಇಲ್ಲ. ಕೊಂಡಿರ್ತಕ್ಕಂಥ ತೀರ್ಮಾನ. ಇನ್ನು ಉಳಿದಾಗೆ ನೀವು ಏನ್ ಕೆಲಸ ಆಗ್ಬೇಕು ಅಂತ ತಗೊಳ್ಳುವಂತ ತೀರ್ಮಾನ ಇಲ್ಲದೆ ಪಕ್ಷದಲ್ಲಿ. ಆಮೇಲೆ ಇನ್ನೊಂದು, ಪ್ರಾರಂಭದಲ್ಲಿ ನನಗೆ ಗೊತ್ತಿದ್ದಂಗೆ ಸುಮಾರು 80-90 ರೂಪಾಯಿಂದ ಪ್ರಾರಂಭ ಆಯಿತು ಕೂಲಿ ಅಂತ ಕಾಣ್ತದೆ. ಈಗ 375 ರೂಪಾಯಿ ಇದೆ ಕೂಲಿ ಇವತ್ತು. ಅದರಲ್ಲಿ ಅವಾಗ ಅವಕಾಶ ಕೊಟ್ಟಿದ್ವಿ, ಕಾಲಕ್ರಮೇಣ ಎಲ್ಲೆಲ್ಲಿ ಏನೇನು ಕೂಲಿ ಜಾಸ್ತಿ ಮಾಡಬೇಕು ಅದಕ್ಕೆ ಜಾಸ್ತಿ ಮಾಡೋದಕ್ಕೆ ಅವಕಾಶ ಇತ್ತು. ಈಗ ಇವ್ರು ತಂದಿರೋ ಕಾಯ್ದೆಯಲ್ಲಿ ಕೂಲಿ ಕಾಲಕ್ರಮೇಣ ಜಾಸ್ತಿ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಯಾವುದೇ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಒಂದು ಜನರಲ್ಲಿ ಗೊಂದಲ ಸೃಷ್ಟಿಯಾಗುವಂಥದ್ದಿದೆ. ಮತ್ತೆ ಇವಾಗ ಇದರಲ್ಲಿ ಆಯ್ಕೆ ಮಾಡುವಂಥದ್ದು ಅವರು ಆಯ್ಕೆ ಮಾಡ್ತಾರೆ. ಇವತ್ತು ಕೋನಪಲ್ಲಿ ಗ್ರಾಮ ಪಂಚಾಯಿತಿ ಆಯ್ಕೆ ಆಗ್ಬೋದು, ಪಕ್ಕದಲ್ಲಿ ಉಪ್ಪೂರ್ಪೇಟೆ ಗ್ರಾಮ ಪಂಚಾಯಿತಿ ಆಯ್ಕೆ ಆಗದಿರ್ಬೋದು ಈ ಯೋಜನೆಗೆ. ನಾನು ಆಗಲೇ ಹೇಳಿದೆ, 2005ರಲ್ಲಿ ಪ್ರಾರಂಭದಲ್ಲಿ ಪ್ರಾಯೋಗಿಕವಾಗಿ ಮಾಡಿದ್ರು. ಆಮೇಲೆ ಇಡೀ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಗಳನ್ನ ಇದರಲ್ಲಿ ಸೇರಿಸುವಂತ ಕೆಲಸ ಮಾಡಿದ್ರು.
ಈಗ ವ್ಯವಸ್ಥೆ ಇಡೀ ದೇಶ ವ್ಯಾಪ್ತಿ ಇದೆ. ಈಗ ಅದನ್ನ ಇಡೀ ದೇಶವ್ಯಾಪ್ತಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಅನುಷ್ಠಾನ ಮಾಡ್ಬೋದಿತ್ತಲ್ವಾ? ಅವಾಗೇನೋ ಪ್ರಾಯೋಗಿಕವಾಗಿ ಮಾಡಿದ್ರು. ಆದ್ರೆ ಈಗ ಇಷ್ಟೆಲ್ಲ ವ್ಯವಸ್ಥೆ ಜನಕ್ಕೆ ಎಲ್ಲ ಮಾಹಿತಿ ಇರುವಂಥ ಸಂದರ್ಭದಲ್ಲಿ ದೇಶದ ಎಲ್ಲ ಹಳ್ಳಿಗಳನ್ನ, ಎಲ್ಲ ಗ್ರಾಮ ಪಂಚಾಯಿತಿಗಳನ್ನ ಆಯ್ಕೆ ಮಾಡುವಂಥ ಅವಕಾಶ ಇತ್ತು. ಆದ್ರೆ ಅದನ್ನ ಮಾಡುವಂಥ ಕೆಲಸ ಮಾಡಿಲ್ಲ. ಅವರು ಯಾವ್ದು ಆಯ್ಕೆ ಮಾಡಿದ್ರೆ ಅದನ್ನೇ ಮಾಡಬೇಕು ಅಂತಕ್ಕಂಥದ್ದು. ಒಂದು ಕೆಲಸ ಅವ್ರು ಏನು ಸೂಚಿಸ್ತಾರೆ ಅದೇ ಕೆಲಸ. ನಾನು ಆಗಲೇ ಹೇಳಿದೆ, ಪಂಚಾಯಿತಿ ಬಿಲ್ಡಿಂಗು, ಅಂಗನವಾಡಿ ಕಟ್ಟಡ, ಹಸುಗಳ ಶೆಡ್ಡು ಇವೆಲ್ಲ. ಈಗ ಅವರು ಇಂಥ ಕೆಲಸಕ್ಕೆ ನೀವು ಗ್ರಾಮ ಪಂಚಾಯಿತಿಯನ್ನ ಜೋಡಣೆ ಮಾಡ್ಬೋದು ಅಂದ್ರೆ ಕನ್ವರ್ಜೆನ್ಸ್ ಅಂತ ಒಂದು ಇಂಗ್ಲಿಷ್ ಪದ ಬಳಸಿದೆ ನಾನು. ಜೋಡಣೆ ಮಾಡುವಂಥದ್ದು ಅವ್ರು ಹೇಳಿದ ಕೆಲಸ. ನಾಳೆ ಬೆಳಗ್ಗೆ ಈ ಮುಖ್ಯ ರಸ್ತೆ ಕೆಲಸ ನಾವು ತಗೊಳ್ತಾ ಇದ್ದೀವಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಂತೇಳಿ ಏನಾದರೂ ಅವರು ತೀರ್ಮಾನ ಮಾಡಿದ್ರೆ ಆ ಕೆಲಸ ಹೋಗಿ ಮಾಡ್ಬೇಕು.
చెప్పాలి.
ನಾವು ನಮ್ಮ ಜಮೀನ್ಗೆ ಹೋಗೋ ದಾರಿ ಕೆಲಸ ಮಾಡ್ಕೊಳ್ತೀವಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ.
నాకు వాట్సాప్ చేయి, మెసేజ్ చేసినాను.
ಈ ರೀತಿಯಾಗಿ ಇವತ್ತು ನಿರ್ಬಂಧಗಳನ್ನ ಹೇರಿರ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಕೇವಲ ಅವರು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ, ನಾವು 125 ದಿವಸ ಕೆಲಸ ಕೊಡ್ತಾ ಇದ್ದೀವಿ, ಅದರಿಂದ ಇದು ಒಳ್ಳೆ ಕಾರ್ಯಕ್ರಮ ಹಾಗೆ ಹೇಗೆ ಅಂತ ಹೇಳ್ತಾ ಇದ್ದಾರೆ. ಇರ್ಬೋದು, 18 ಇರ್ಬೋದು, 12 ಇರ್ಬೋದು, 5% ಇರ್ಬೋದು, ಪ್ರತಿಯೊಂದು ವಸ್ತು ಮೇಲೆ ಟ್ಯಾಕ್ಸ್ ಬಂತು. ಈಗ ದೀಪಾವಳಿಗೆ ನಾನು GST ಕಮ್ಮಿ ಮಾಡಿಬಿಟ್ಟೆ ಅಂಥೇಳಿ ಎಲ್ಲ ಕಡೆ ಹೇಳ್ಕೊಂಡು ಗೊಬ್ಬರಗಳ ಮೇಲೆ GST ಹಾಕಿದ್ರು. ಹಿಂದೆ ಕಾಂಗ್ರೆಸ್ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ, UPA ಸರ್ಕಾರ ಇದ್ದಾಗ ಅವತ್ತು ಫರ್ಟಿಲೈಸರ್ ಗೊಬ್ಬರಗಳ ಮೇಲೆ ಸಬ್ಸಿಡಿ ಇತ್ತು. ನಿಮ್ಗೆ ಯೂರಿಯಾ ಎಷ್ಟಿತ್ತು ರೇಟು ಇವೆಲ್ಲ ನಿಮಗೆ ಗೊತ್ತಿದೆ, ಅವತ್ತು ಎಷ್ಟಿತ್ತು, ನಂತರ ಎಷ್ಟಾಯಿತು. ಸ್ಟೀಲ್ ಬೆಲೆ 2014ಕ್ಕಿಂತ ಮುಂಚೆ ಎಷ್ಟಿತ್ತು, ಈಗ ಸ್ಟೀಲ್ ಬೆಲೆ ಎಷ್ಟಿದೆ. ಸ್ಟೀಲ್ ಅಂದ್ರೆ ಸ್ಟೀಲ್ ಪಾತ್ರೆ ಅಲ್ಲ, ನಮ್ಮ ಎಲ್ಲ ಕಬ್ಬಿಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಏನಿವತ್ತು ಒಂದು ಬಿಲ್ಡಿಂಗ್, ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟಿತ್ತು ಒಂದು ಟನ್ಗೆ ಸ್ಟೀಲ್ ಅಂತಕ್ಕಂಥದ್ದು, ಸಿಮೆಂಟ್ ಬೆಲೆ ಎಷ್ಟಿತ್ತು, ಇದಕ್ಕೆ ಎಲ್ಲ ಇವತ್ತು ಏರಿಕೆ ಆಗಿರ್ತಕ್ಕಂಥದ್ದೇ ಬಿಟ್ಟರೆ ಯಾವುದು ಕಮ್ಮಿ ಆಗಿಲ್ಲ. ಅದ್ರ ಮೇಲೆ ದೊಡ್ಡ ಮಟ್ಟದಲ್ಲಿ ಟ್ಯಾಕ್ಸ್. ಮೊನ್ನೆ ಏನ್ ಮಾಡ್ತಾರೆ, ಎಲ್ಲರಿಗೂ ಸ್ವೀಟ್ ಹಂಚ್ತಾರೆ. ತರಕಾರಿ ಏನೋ ಗೊಬ್ಬರದ ಅಂಗಡಿಗೆ ಹೋಗ್ಬಿಟ್ಟು ಸ್ವೀಟ್ ಹಂಚ್ತಾರೆ. ಓ, ಮೋದಿ ಅವರು ಕಮ್ಮಿ ಮಾಡ್ಬಿಟ್ರು ಟ್ಯಾಕ್ಸ್ ಅಂದ್ರೆ, ಜವಾಹರ್ಲಾಲ್ ನೆಹರು ಅವರು, ಇಂದಿರಾ ಗಾಂಧಿ ಅವರು, ಇಲ್ಲ ರಾಜೀವ್ ಗಾಂಧಿ ಅವರು, ಇಲ್ಲ ಮನಮೋಹನ್ ಸಿಂಗ್ ಅವರು, ಇಲ್ಲ ವಾಜಪೇಯಿ ಅವರು, ಇನ್ನ ಯಾರ್ಯಾರು ಪ್ರಧಾನಮಂತ್ರಿಗಳಿದ್ರು ಅವರೆಲ್ಲ ಜಾಸ್ತಿ ಟ್ಯಾಕ್ಸ್ ಹಾಕಿದ್ರು. ಮೋದಿ ಅವರು ಬಂದು ಕಮ್ಮಿ ಮಾಡಿದ್ರು ಅನ್ನೋ ರೀತಿಯಲ್ಲಿ ಟ್ರ್ಯಾಕ್ಟರ್ ಓಡಿಸ್ಕೊಂಡು ಹೋದ್ರು. ಟ್ರ್ಯಾಕ್ಟರ್ ಮೇಲೆ ಹಾಕಿದ್ದು ಅವರೇ GST, ಅದನ್ನ ಕಮ್ಮಿ ಮಾಡಿಬಿಟ್ವಿ ಅಂತೆ. ಹಾಕಿದ್ದು ನಾನೇ ಟ್ಯಾಕ್ಸು, ಕಮ್ಮಿ ಮಾಡಿದ್ದು ನಾನೇ, ನಾನು ಭುಜ ತಟ್ಕೊಳೋದು ನಾನೇ. ಇದು ಯೋಚನೆ ಮಾಡಿ ದಯವಿಟ್ಟು. ಇವತ್ತು ಆ ಟ್ಯಾಕ್ಸ್ ಕಮ್ಮಿ ಮಾಡಿರುವಂಥ ರೂಪದಲ್ಲಿ 2 ಲಕ್ಷ ಕೋಟಿ ದೇಶದಲ್ಲಿ ಸರ್ಕಾರಕ್ಕೆ ಆದಾಯ ಕಮ್ಮಿ ಆಯಿತು.
ರಾಜ್ಯಗಳಿಗೆ 1 ಲಕ್ಷ ಕೋಟಿ ಕಮ್ಮಿ ಆಯಿತು. ನಮ್ಮ ಸರ್ಕಾರಕ್ಕೆ ಸುಮಾರು 7,000ರಿಂದ 8,000 ಕೋಟಿ ಪ್ರತಿ ವರ್ಷ ಆದಾಯ ಕಮ್ಮಿ ಆಯಿತು. ಇವತ್ತು ನೀವು 40% ನಿಮ್ಮ ವಿಬಿ ಜಿ ರಾಮ್ ಜಿಗೆ ಕೊಡಬೇಕು ಅಂತೀರಾ, ಅದ್ರ ಮೇಲೆ ನೀವು ರಾಜ್ಯಕ್ಕೆ ಬರೋ ಟ್ಯಾಕ್ಸ್ ಕಮ್ಮಿ ಮಾಡಿದ್ದೀರಾ. ಇವತ್ತು 4.5 ಲಕ್ಷ ಕೋಟಿ ನಮ್ಮ ಕರ್ನಾಟಕದಿಂದ ಕೇಂದ್ರಕ್ಕೆ ನಾವು ಟ್ಯಾಕ್ಸ್ ಕೊಡ್ತೀವಿ. ಅವ್ರು ಕೊಡುವಂಥದ್ದು ಕೇವಲ 52-53 ಸಾವಿರ ಕೋಟಿ. ನಮ್ಮ ರಾಜ್ಯದ ಬೇರೆ ಬೇರೆ ಮೂಲಗಳಲ್ಲಿ ಸಂಗ್ರಹಣೆ ಆಗ್ತಕ್ಕಂಥ ಟ್ಯಾಕ್ಸ್ ಅನ್ನ ಕೊಡುವಂಥದ್ದು ಬರೀ ನಮಗೆ 12-13% ಮಾತ್ರ. ಆ ದುಡ್ಡು ಎತ್ಕೊಂಡೋಗಿ ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ, ಬಿಹಾರಿಗೆ ಅವರು ಕೊಡ್ತಾರೆ. ಕಾರಣ ಹೇಳ್ತಾರೆ ಅಂದ್ರೆ ಹಿಂದಿನಿಂದ ಇತ್ತು ಕಾನೂನು, ಹೌದು. ಯಾರು ಜನಸಂಖ್ಯೆ, ರಾಜ್ಯದ ಜನಸಂಖ್ಯೆ ಜಾಸ್ತಿ ಇದೆ ಅವ್ರಿಗೆ ಜಾಸ್ತಿ ಕೊಡ್ತೀವಿ ಅಂತ. ಅವ್ರದ್ದು ಆದಾಯ ಇಲ್ಲ ಅಂದ್ರೆ ನನ್ನ ಸಂಪಾದನೆಯನ್ನ ಇನ್ನೊಬ್ಬರ ಮನೆಗೆ ಎತ್ಕೊಂಡೋಗಿ ಕೊಟ್ಟೋದು ಎಷ್ಟು ಸರಿ ಅನ್ನೋದು ಹಿಂದಿನಿಂದ ಓಕೆ, ಒಂದು ಸಮಾನತೆ ಇರಲಿಲ್ಲ ಅಂತಕ್ಕಂಥದ್ದು. ಆದ್ರೆ ನಮ್ಮ ರಾಜ್ಯದಲ್ಲಿ ಜನಸಂಖ್ಯೆ, ನಮ್ಮ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಜನಸಂಖ್ಯೆಯನ್ನ ನಾವು ನಿಯಂತ್ರಣ ಮಾಡಿಕೊಂಡು ಬಂದಿದ್ದೇವೆ. ಅದು ನಾವು ವೈಯಕ್ತಿಕವಾಗಿ ಮಾಡಿರುವಂಥದ್ದಲ್ಲ, ಸರ್ಕಾರಗಳ ಒಂದು ಆದೇಶ ತೀರ್ಮಾನದಂತೆ ಒಂದು ಸಣ್ಣ ಸಂಸಾರ ಸುಖ ಸಂಸಾರ ಅಂತಕ್ಕಂಥ ಒಂದು ಏನೋ ಒಂದು ಘೋಷವಾಕ್ಯವನ್ನ ಹೊರಡಿಸಿದ್ರು. ಅದ್ರ ಮೇಲೆ ನಾವು ಅದನ್ನ ಕಮ್ಮಿ ಮಾಡ್ಕೊಂಡು ಬಂದಿದ್ವಿ. ಇವತ್ತು ಕಮ್ಮಿ ಮಾಡಿದ್ದೆ ಪಾಪ ಆಗೋಯ್ತು ನಮಗೆ. ಸಂಪಾದನೆ ನಮ್ದು, ಆದ್ರೆ ಬೇರೆಯವ್ರಿಗೆ ಅದನ್ನು ಹಂಚುವಂಥದ್ದು. ಈ ರೀತಿ ನಮ್ಮ ರಾಜ್ಯದಲ್ಲಿ ಬರುವಂತ ಆದಾಯವನ್ನ ಬೇರೆಯವ್ರಿಗೆ ಕೊಟ್ಟಿದ್ದೀರಾ. ಅದರಲ್ಲಿ ಮತ್ತೆ ನಮ್ಮ ರಾಜ್ಯಗಳ ಮೇಲೆ ನೀವು ಈ ಒಂದು ಉದ್ಯೋಗ ಖಾತ್ರಿಯ ಬೇರೆ ಹೆಸರನ್ನು ಇಟ್ಬಿಟ್ಟು ಬೇರೆ ರೂಪದಲ್ಲಿ ತಂದು ನೀವು 40% ಕೊಡಿ ಅಂದ್ರೆ ಮುಂಚೆ 10% ಕೊಡ್ತಾ ಇದ್ವಿ, ನಾವು 30% ವರೆ. ಇವತ್ತು ಏನ್ ಹೇಳಿದ್ರು, ಅಮೆರಿಕ ಡಾಲರ್ ಅನ್ನ ನಾವು ಬಹಳ ಕಮ್ಮಿ ಮಾಡಿಸ್ಬಿಡ್ತೀವಿ ಅಂದ್ರೆ ಈಗ ಇನ್ನೇನು ಕೆಲವು ದಿನದಲ್ಲಿ 100 ರೂಪಾಯಿ ಆಗುತ್ತೆ. ಇವೆಲ್ಲ ಏನಾಗಿದೆ, ನಾವು ಮಾತುಗಳಿಗೆ ಮರಳಾಗ್ತಾ ಇದೀವಿ. ನಮ್ಮ ಮನಮೋಹನ್ ಸಿಂಗ್ ಅವರು ಮಾತಾಡ್ತಾ ಇರ್ಲಿಲ್ಲ, ಕೆಲಸ ಮಾಡ್ತಾ ಇದ್ರು. ಒಳ್ಳೆ ಕಾರ್ಯಕ್ರಮಗಳನ್ನ ಜನಕ್ಕೆ ಕೊಡಬೇಕು, ಬದುಕಿನಲ್ಲಿ ಜನರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ರು. ಈಗ ಏನಾಗಿದೆ, ಒಂದ್ ಕಡೆ ಬರೆ ಆಗ್ತಾ ಇರೋದು, ఈ వాత్ పెట్టిడిస్తే ఆ నొప్పు కాకూడదు అని చెప్పి ముందర అట్లా ఏదన్నా అట్లా తీపిగా అట్లా మూతికి పూసిస్తే ఇదేమో తీపిగా ఉంది అని చెప్పి ఆ బరేసినదే అదే నొప్పే తెలుసుకుంటూ అయిపోతాం. ಅಂದ್ರೆ ಏನು ಇವತ್ತು ಬಡವರ ಮೇಲೆ ಹೊರೆ ಹಾಕಿದ್ದಾರೆ, ಆ ಹೊರೆಯನ್ನ ನಾವು ಅರ್ಥ ಮಾಡ್ಕೊಳಕ್ ಮುಂಚಿತವಾಗಿ ನಮ್ಮ ಗಮನ ಬೇರೆ ಕಡೆ ಸೆಳೀತಾರೆ, ಜಾತಿ ಧರ್ಮಗಳ ಹೆಸರಲ್ಲಿ ಸೆಳೆಯುವಂತ ಕೆಲಸ ಮಾಡ್ತಾರೆ. ಇವೆಲ್ಲ ಆಗ್ತಾ ಇದೆ. ಅದರಿಂದ.